ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಪಿತೃಪಕ್ಷ ಅಂತ ಅಂದ್ರೆ ಏನು ಪಿತೃಪಕ್ಷವನ್ನ ನಾವು ಯಾಕೆ ಆಚರಣೆಯನ್ನ ಮಾಡ್ಬೇಕು ಯಾವ ಕಾಲದಲ್ಲಿ ಪಿತೃಪಕ್ಷವನ್ನ ನಾವು ಮಾಡೋದ್ರಿಂದ ಪಿತೃಗಳಿಗೆ ತೃಪ್ತಿಯಾಗುತ್ತೆ ಪಿತೃಪಕ್ಷದ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ದಾನ ತರ್ಪಣ ಶ್ರಾದ್ದ ಆಚರಣೆಗಳನ್ನ ಮಾಡುವುದು ಬಹಳನೇ ವಿಶೇಷ ಈ ಅವಧಿಯಲ್ಲಿ ಶ್ರಾದ್ದವನ್ನ ಮಾಡೋದ್ರಿಂದ ಪೂರ್ವಜರು ಸಂತೃಪ್ತರಾಗ್ತಾರೆ ಜೊತೆಗೆ ನಮ್ಮನ್ನ ಅನುಗ್ರಹಿಸಿ ಹೋಗುತ್ತಾರೆ ಅಂತ ನಾವು ನಂಬಿಕೆಯಿಂದ ಹಿಂದೂ ಸಂಪ್ರದಾಯದಲ್ಲಿ ನಾವು ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡ್ತೀವಿ ಈ ವರ್ಷ ಪಿತೃಪಕ್ಷ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತಾನೂ ಕೂಡ ನಾವು ತಿಳ್ಕೊಳ್ಳೋಣ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷವಾದ ಮಹತ್ವವಿದೆ ಪ್ರತಿ ವರ್ಷವೂ ಕೂಡ ಭಾದ್ರಪದ ಮಾಸದ ಹುಣ್ಣಿಮೆಯ ಮರುದಿನದಿಂದ ಆಶ್ವಯುಜ ಮಾಸ ಆರಂಭವಾಗುತ್ತದೆ ಆಶ್ವಯುಜದಲ್ಲಿ ಹದಿನೈದು ದಿನಗಳು ಕೂಡ ನಾವು ಈ ಒಂದು ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡ್ತೀವಿ ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಬಂದು ತಮ್ಮ ವಂಶಸ್ಥರನ್ನ ಆಶೀರ್ವದಿಸ್ತಾರೆ ಅಂತ ನಂಬಿಕೆಯಿಂದ ಈ ಒಂದು ಪಿತೃಪಕ್ಷವನ್ನ ನಾವು ಆಚರಣೆಯನ್ನ ಮಾಡ್ತೀವಿ ಈ ವರ್ಷ ಭಾದ್ರಪದ ಮಾಸದ ಹುಣ್ಣಿಮೆಯನ್ನ ನಾವು ಸೆಪ್ಟೆಂಬರ್ ದಿನಗಳ ಅವಧಿಯಲ್ಲಿ ಏಳನೇ ತಾರೀಕು ಭಾನುವಾರ ಆಚರಣೆಯನ್ನ ಮಾಡ್ತಿದ್ದೀವಿ ಪಕ್ಷವನ್ನ ಆಚರಣೆಯನ್ನ ಮಾಡಬಹುದು ವರ್ಷದಲ್ಲಿ ಆರಾಧನೆ ಹೆಚ್ಚಾಗಿದ್ದರೂ ಕೂಡ ಇದರ ನಡುವೆ ಪಿತೃಗಳ ಆರಾಧನೆಯನ್ನು ಕೂಡ ನಾವು ಮಾಡಲೇಬೇಕು ಇದನ್ನ ನಮ್ಮ ಪೂರ್ವಜರು ಚಾಚು ತಪ್ಪದೆ ಪಾಲಿಸಿಕೊಂಡು ಬಂದಿದ್ದಾರೆ ಅದೇ ರೀತಿ ನಾವು ಕೂಡ ಚಾಚು ತಪ್ಪಲದೇ ವರ್ಷಕ್ಕೆ ಒಂದು ಬಾರಿ ನಾವು ಈ ಒಂದು ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡಲೇಬೇಕು ಅದೇ ರೀತಿ ಮನುಷ್ಯನು ಜನಿಸಿದ ಕೂಡಲೇ ಮೂರು ಋಣಗಳನ್ನ ಮನುಷ್ಯ ತೀರಿಸಿಕೊಳ್ಬೇಕು ಅಂದ್ರೆ ದೇವಋಣ ಎರಡನೇದು ಋಷಿಋಣ ಹಾಗೆಯೇ ಋಣ ಮನುಷ್ಯ ಈ ಮೂರು ಋಣಗಳನ್ನ ತಪ್ಪದಲೆ ತೀರಿಸಲೇಬೇಕು ದೇವಋಣವನ್ನ ನಾವು ದೇವತೆಗಳ ಪೂಜೆ ಯಜ್ಞ ವ್ರತಗಳ ಮೂಲಕ ತೀರಿಸಲು ಸಾಧ್ಯ ಆಗುತ್ತೆ ಅದೇ ರೀತಿ ಋಷಿ ಋಷಿಋಣವನ್ನ ಜ್ಞಾನ ಸಂಪಾದನೆ ವಿದ್ಯಾಭ್ಯಾಸದ ಮೂಲಕ ನಾವು ತೀರಿಸಲು ಸಾಧ್ಯ ಅದೇ ರೀತಿ ಋಣವನ್ನ ಸಂತಾನವನ್ನ ಪಡೆಯುವುದು ಹಾಗೆಯೇ ದಾನ ಧರ್ಮಗಳನ್ನ ಮಾಡುವುದು ಬೇರೆಯವರಿಗೆ ಒಳ್ಳೇದನ್ನ ಬಯಸುದ್ರ ಮುಖಾಂತರ ನಾವು ಋಣವನ್ನ ತೀರಿಸಬಹುದು ಅದೇ ರೀತಿ ಶ್ರಾದ ಮಾಡುವುದು ಹಾಗೆಯೇ ದರ್ಪಣಗಳನ್ನ ನೀಡುವುದರ ಮುಖಾಂತರ ಋಣವನ್ನ ನಾವು ತೀರಿಸೋದಕ್ಕೆ ಸಾಧ್ಯ ಆಗುತ್ತದೆ ವರ್ಷದಲ್ಲಿ ಒಂದು ದಿನ ಪಿತೃಗಳಿಗೆ ಮಾಡುವ ಶ್ರಾದ್ದ ಒಂದಾದರೆ ಇಡೀ ವರ್ಷದಲ್ಲಿ ಒಮ್ಮೆ ಎಲ್ಲಾ ಪಿತೃಗಳ ತೃಪ್ತಿಗೋಸ್ಕರ ಮಾಡುವ ದಿನಗಳು ಕೂಡ ಇವೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ನಿಂದ ಅಮಾವಾಸ್ಯೆವರೆಗಿನ ಕಾಲವನ್ನ ಪಿತೃಪಕ್ಷ ಅಂತ ನಾವು ಕರಿತೀವಿ ಅಂದ್ರೆ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಅಂದ್ರೆ ಈ ಕಾಲಾವಧಿ ಹದಿನೈದು ದಿನಗಳ ಕಾಲ ಇದನ್ನ ಪಿತೃಪಕ್ಷ ಅಂತ ನಾವು ಕರಿತೀವಿ ಕೊನೆಯ ದಿನವನ್ನ ಸರ್ವ ಪಿತೃ ಅಂತಾರೆ ಎಂತಾರೆ ಅಥವಾ ಮಹಾಲಯ ಅಂತಾನೂ ಕೂಡ ನಾವು ಕರಿತೀವಿ ಈ ಈ ಪಕ್ಷದಲ್ಲಿ ಯಾರಿಗೆಲ್ಲ ತರ್ಪಣವನ್ನ ಕೊಡ್ಬೇಕು ಶ್ರಾದ ಮಾಡ್ಬೇಕು ಎನ್ನುವುದನ್ನ ಪುರಾಣಗಳಲ್ಲಿ ತಿಳಿಸುತ್ತೆ ಸ್ನೇಹಿತರೆ ಈ ಪಕ್ಷವನ್ನ ಅವರವರ ಮನೆಯಲ್ಲಿ ಯಾವ ರೀತಿ ಹಿರಿಕರು ಅನುಸರಿಸಿಕೊಂಡು ಬಂದಿದ್ದಾರೋ ಆ ಪದ್ಧತಿಯಲ್ಲಿ ಆಚರಣೆಯನ್ನ ಮಾಡ್ತಾರೆ ಕೆಲವೊಬ್ರು ಮನೆಯಲ್ಲಿ ಸಿಹಿ ಊಟ ಮತ್ತೆ ಖಾರದ ಊಟನೂ ಕೂಡ ಮಾಡಿ ಈ ಒಂದು ಪಕ್ಷವನ್ನ ಆಚರಣೆಯನ್ನ ಮಾಡ್ತಾರೆ ಆದ್ರೆ ಪ್ರತಿ ಮನೆಯಲ್ಲೂ ಕೂಡ ಹಿರಿಕರಿಗೆ ಧೂಪವನ್ನ ಹಾಕಿ ಈ ಒಂದು ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡುವಂತದ್ದು ವಾಡಿಕೆ ಇದೆ ಸ್ನೇಹಿತರೆ ಹಾಗೇನೆ ಪಿತೃಪಕ್ಷವನ್ನ ಅವರ ಅನುಕೂಲಕ್ಕೆ ತಕ್ಕಂತೆ ಅದೇ ರೀತಿ ಅವರ ಪದ್ಧತಿಯಲ್ಲಿ ಯಾವ ದಿನ ಆಚರಣೆಯನ್ನ ಮಾಡ್ತಿರ್ತಾರೋ ಅದೇ ರೀತಿ ಆಚರಣೆಯನ್ನ ಮಾಡ್ತಾರೆ ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡುವುದು ಮುಖ್ಯವಲ್ಲ ನಾವು ಯಾವ ಕಾಲದಲ್ಲಿ ಪಿತೃಪಕ್ಷವನ್ನ ಆಚರಣೆಯನ್ನ ಮಾಡ್ತೀವಿ ಅದು ಬಹಳನೇ ಮುಖ್ಯ ಆಗುತ್ತೆ ಯಾಕಂತಂದ್ರೆ ನಾವು ಮಾಡುವಂತ ಪಿತೃಪಕ್ಷದ ಪೂಜೆ ನಮ್ಮ ಹಿರಿಗರಿಗೆ ಅದು ಸಲ್ಬೇಕು ಆಗ ಮಾತ್ರ ಪಿತೃಗಳು ನಮ್ಗೆ ಆಶೀರ್ವಾದವನ್ನ ಮಾಡ್ತಾರೆ ಹಾಗೆ ಅವರು ತೃಪ್ತಿಯಿಂದ ಹೋಗ್ತಾರೆ ಅಂತ ಹೇಳಲಾಗುತ್ತೆ ಪ್ರಾತಃ ಕಾಲದಲ್ಲಿ ದೇವತಾರಾಧನೆಯನ್ನ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಪಿತೃಗಳ ಕಾರ್ಯವನ್ನ ನಾವು ಮಾಡುವುದು ಅತ್ಯಂತ ಮುಖ್ಯ ಆಗುತ್ತೆ ಅಂದ್ರೆ ಪಿತೃಗಳ ಕಾರ್ಯವನ್ನ ಮಾಡಲು ಉಪಯುಕ್ತವಾದ ಕಾಲವೆಂದರೆ ಮಧ್ಯಾಹ್ನ ಅಂದ್ರೆ ಅಪರಾಹ್ನದ ನಂತರ ಪ್ರದಾನ ಮಾಡುವುದು ಪಿತೃಗಳಿಗೆ ಧೂಪವನ್ನ ಹಾಕುವುದು ಈ ರೀತಿ ಮಾಡಿದಾಗ ಪಿತೃಗಳು ಅವರನ್ನ ಅಂದ್ರೆ ಅವರ ವಂಶಸ್ಥರನ್ನ ಪ್ರೀತಿಯಿಂದ ಆರಸಿ ಆರೈಸಿ ತೃಪ್ತಿಯಾಗಿ ಹೋಗ್ತಾರೆ ಅಂತ ನಂಬಲಾಗಿದೆ ಸ್ನೇಹಿತರೆ ಹಾಗಾಗಿ ಈ ಒಂದು ಕಾಲದಲ್ಲಿ ಪಿತೃವಿನ ಪೂಜೆಯನ್ನ ಮಾಡುವಂತದ್ದು ಬಹಳನೆ ಶ್ರೇಷ್ಠ ನೋಡಿದ್ರಲ್ವ ಸ್ನೇಹಿತರೆ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲಾ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡನ್ನ ಮರಿಬೇಡಿ ಸ್ನೇಹಿತರೆ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀವಿ ನಮ್ಗೆ ಹೇಗೆ ಸಪೋರ್ಟ್ ಮಾಡ್ತೀವಿ ಥ್ಯಾಂಕ್ ಯು